ಕನ್ನೇರಿ ಸ್ವಾಮಿಗಳಿಗೆ ಆ ಮದ ಏನೈತೆ ಅಂತಾರಲ್ಲ, ನಾನೇ ಶ್ರೇಷ್ಠ ನಾನೇ ದೇವ್ರು ಅನ್ನೋರ್ಗೆ ಏನ್ ಹೇಳ್ತೀರಿ? ಯಾರಾದ್ರೂ ಏನು ಆಕಾಶದಿಂದ ಉದುರಿ ಬಂದಾರ? ಏನ ಕನ್ನೇರಿ ಶ್ರೀ ಏನಾರ ಆಕಾಶದಿಂದ ಉದುರಿ ಬಂದಾನ? ಅವನು ಮನುಷ್ಯನಾಗಿ ಹುಟ್ಟ್ಯಾನ, ಇಲ್ಲೇ ತಾಯಿ ಹೊಟ್ಟೆಗೆ ಜನಿಸ್ಯಾನ. ಏನ್ ಇವ್ರು ಸ್ವಾಮಿಗಳಾದವ್ರು ಏನು ತಾಯಿ ಮೇಲೆ ಆಕಾಶದಿಂದ ಇಳಿದು ಬಂದಾರ? ಇಲ್ಲಲ್ಲ. ಯಾರು ದೇವ ಮಾನವ ಮಾನವ ಅಂತ ಯಾರಾದ್ರು ಐತನ ಇಲ್ಲಿ ಜಗತ್ನಾಗ? ಇಲ್ಲಿವರೆಗೆ ಅದಾರನ ಯಾರು ಹುಟ್ಟ್ಯಾರ? ಇಲ್ಲ. ಮತ್ತೆ ಇವನೇನ್ರಿ ಮಾತಾಡೋದು ಬಾಯಿಗೆ ಬಂದಾಗ? ಇವನು ನಾನೇ ಶ್ರೇಷ್ಠ ಅಂತ ಇವ್ರ ಬಾಯಿಗೆ ಬರುವಂತ ಮಾತುಗಳ ಕಾವಿ ಹಾಕಿ ಕಾವಿ ಬೀಚ್ ಕಾದಿ ಹಾಕು ಅಂತ ಹೇಳ್ರಿ ಅವ್ನಿಗೆ, ಮಾತಾಡಕ್ ಬಾ ಅಂತ ಹೇಳ್ರಿ, ಗ್ರೌಂಡಿಗೆ ಮಾತಾಡ್ತೀವಿ. ಏನು ಬಾಯಿ ಐತೆ ಅಂತ ಎತ್ತಾಗಬೇಕಾದ್ರೆ ಮಾತಾಡ್ತಾ ಇರೋದು ಯಾರು ಕೇಳ್ತಾರ? ಒಂದ್ ದಿವ್ಸ ಬಡಿಸ್ಕೋತಾರ, ಇಷ್ಟ ಬಾಯಿ ಬಡಿಸ್ಕೊ ಬಡಿಯೋರು ಅದಾರ ಜನ, ಬಿಡ್ತಾರನ್ರಿ? ಮಾತಾಡಿದ್ರೆ ಯಾವ್ದಾರ ಧರ್ಮದ ಬಗ್ಗೆ ಯಾರ ಬಗ್ಗೆ ಆದ್ರೂ ಕೀಳುವಾಗಿ ಮಾತಾಡಿದ್ರೆ?